ಮಾಡ್ತಿದ್ದಾರೆ ಇಲ್ಲಿ ಅಪ್ಪ ಮಗಳು ಇಬ್ರು.
ತಗೊಳ್ಳಿ ತಗೊಳ್ಳಿ,
ಹಾ, ಏನ್ ಮಾಡ್ತಾ ಇದ್ದೀರಾ ಬಂಗಾರಿ? ಹಾ, ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನೋಡಿ. ಓ, ಹೂವ ಬಿಡಿಸ್ತಾ ಇದ್ದೀರಾ? ಇಲ್ಲಿ ನೋಡಿ ಬಂಗಾರಿ, ಹೂವ ಬಿಡಿಸ್ತಾ ಇದ್ದೀರಾ?
ಕೆಳಗೆ ಬಿದ್ದೋಯ್ತು.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ.
ಇಲ್ಲಿ ಕಾಣಿಸ್ತಲ್ವ ನಿನ್ಗೆ? ಏ, ಯಾವ ಸೀಮೆ ಕೆಲಸ ಮಾಡ್ತೀಯ?
ಏನಪ್ಪ ಬಂಗಾರಿ, ಬಂಗಾರಿ ಅಪ್ಪ ಬೈತಾಯ್ತಾ? ಏನಂತ? ಬಾಬಾ ಅಂತ. ಓ, ನನ್ನ ಮಗಿನ ಕೈ ಕವರ್ ಪುಟಾಣಿ.
ನಿಮ್ಮಮ್ಮ ಇಷ್ಟು ವರ್ಷ ಆದ್ರೂ ಮಾಡ್ಲಿಲ್ಲ. ಹೂವಾಡ್ಗಿತ್ತು ಆಡೈತೆ ನೋಡು, ಹಾಕು ತಗೋ. ಏನ್ ನಿಧಾನಕ್ಕೆ ತಗೋ.
ನನ್ನಮ್ಮ, ಅಮ್ಮ ಅದಿತಿಮ್ಮ, ಬಾ ಬಾಯ್ಲಿ ಇಲ್ಲಿ. ಇಲ್ಲೊಂದು ಹೂವು ಐತ್ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ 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 ಇಲ್ಲಿ.